ನೋಡ್ತಾ ಇರ್ಬೋದು, ಆಗಿರೋ ಹೊಸದಾಗಿರುವಂತಹ ಕೇಬಲ್ ಬ್ರಿಡ್ಜ್ ಇರ್ಬೋದು. ಹಾಗೆ ಇಲ್ಲಿ ಗನ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳ ಸಂಗಮ. ಇಲ್ಲಿ ಆಗುವಂತಹ ಒಂದು ಪುಣ್ಯ ಸ್ನಾನ. ಅಲ್ಲಿ ನೋಡ್ಬೋದು ಎಷ್ಟು ಜನ ನೆರೆದಿದ್ದಾರೆ ಅಂತೇಳಿ. ಯಾಕೆಂದರೆ ಎಲ್ಲರೂ ಮೂರು ನದಿ ಸೇರುವಂತಹ ಒಂದು ಪುಣ್ಯ ಸ್ಥಳದಲ್ಲಿ ಸ್ನಾನ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಸರಸ್ವತಿಯಲ್ಲಿ ಗುಂಗ್ ಗುಪ್ತಗಾಮಿನಿಯಾಗಿ ಇರುವಂಥದ್ದು. ಎಲ್ಲೂ ಕಾಣಿಸಲ್ಲ, ಎರಡು ನದಿ ಮಾತ್ರ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸಂಗಮ ಸ್ಥಳ. ಅಲ್ಲಿ ಕಾಣ್ತಾ ಇರುವಂಥದ್ದೆಲ್ಲ ಉಳ್ಕ್ ಉಳ್ಕೊಳ್ಳಿಕ್ಕೆ ಅಥವಾ ಅಖಾಡಗಳು ಅಂತ ಹೇಳುವಂಥದ್ದು. ಇದಿಷ್ಟು ಗಂಗಾ ಮತ್ತು ಯಮುನಾ ನದಿ ಇರುವಂತಹ ಒಂದು ಪ್ರದೇಶ. ಎಷ್ಟು ನೋಡಿ ಅಲ್ಲಿ ಕಾಣಿಸ್ತಾ ಇದೆ, ತುಂಬ ಜನ ಇರುವಂಥದ್ದು. ಅದು ಸ್ನಾನ ಮಾಡುವಂತಹ ಪ್ರದೇಶ. ಅದು ಎಲ್ಲ ಜನ ಸ್ನಾನ ಮಾಡುವಂಥ ಒಂದು ಪ್ರದೇಶ. ಇನ್ನು ಈ ದೋಣಿಗಳಲ್ಲಿ ಇರೋದೇನಪ್ಪ ಅಂತಂದ್ರೆ ಮಧ್ಯದಲ್ಲಿ ತಗೊಂಡು ಬಂದು ಸ್ನಾನ ಮಾಡಲಿಕ್ಕೆ, ಅಂದರೆ ಮೂರು ನದಿ ಸೇರುವ ಸ್ಥಳಗಳಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಅನ್ನುವಂಥದ್ದಕ್ಕೆ ಮೂರೂ ನದಿ ಸೇರುವಂಥ ಜಾಗಕ್ಕೆ ಬಂದು ಸ್ನಾನವನ್ನು ಮಾಡ್ತಾರೆ. ಸೊ ಹಾಗಾಗಿ ಇದು ನಿಮಗೀಗ ಕಾಣಿಸ್ತಾ ಇರುವಂಥದ್ದು ಪ್ರಯಾಗದಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳದ ಒಂದು ಲೈವ್ ವಿಡಿಯೋ. ಸೊ ಮತ್ತೆ ಸಿಗೋಣ.